ಕುಲದೈವ, ಮನದೈವ, ಮನದೈವ, ಸರ್ವ ಕಾರಣ, ಸರ್ವ ಸಿದ್ಧಿ, ಸರ್ವ ವಶ್ಯ, ಅಯ್ಯ, ಶ್ರೀ ವಿಭೂತಿ ಎಂಬ, ಮಹಾಪರಂ ಜ್ಯೋತಿ, ಮಹಾಪರಂ ಜ್ಯೋತಿ, ನೀವಾದ ಕಾರಣ, ನನಗೆ ಶ್ರೀ ವಿಭೂತಿಯೇ, ಸರ್ವ ಸಾಧನವಯ್ಯ,
ಕುಲದೈವ, ಮನದೈವ, ಮನದೈವ, ಸರ್ವ ಕಾರಣ, ಸರ್ವಸಿದ್ಧಿ, ಸರ್ವವಶ, ಅಯ್ಯ, ಶ್ರೀ ವಿಭೂತಿ ಎಂಬ ಮಹಾಪರಂ ಜ್ಯೋತಿ, ಮಹಾಪರಂ ಜ್ಯೋತಿ, ನೀವಾದ ಕಾರಣ ನನಗೆ ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ.
ಕಲ್ಲ ದೇವರ ಮಾಡಿ, ಕಲ್ಲ ದೇವರ ಮಾಡಿ,
ಕಲ್ಲ ದೇವರ ಮಾಡಿ, ಕಲ್ಲ ದೇವರ ಮಾಲ ಮೇಲೆ, ಕಲ್ಲ ಕಡೆದಡೆ, ದೇವರೆತ್ತ ಹೋದ,
ಕಲ್ಲ ಕಡೆದಡೆ, ದೇವರೆತ್ತ ಹೋದ, ಲಿಂಗ ಪ್ರತಿಷ್ಠೆಯ ಮಾಡಿದವರಿಗೆ,
ಲಿಂಗ ಪ್ರತಿಷ್ಠೆಯ ಮಾಡಿದವನ್ಗೆ ನಾಯಕ ನರಕ.
ಶ್ರೀ ವಿಭೂತಿಯೇ, ಶ್ರೀ ವಿಭೂತಿಯೇ, ಕುಲದೈವ, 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 ಅಯ್ಯ ಎನಗೆ, ಅಯ್ಯ ಎನಗೆ, ಈ ವಿಭೂತಿಯೇ, ಈ ವಿಭೂತಿಯೇ, ಮನೆದೈವ, ಮನೆದೈವ, ಅಯ್ಯ ಎನಗೆ, ಅಯ್ಯ ಎನಗೆ, ಶ್ರೀ ವಿಭೂತಿಯೇ, ಸರ್ವ ಕಾರಣ, ಸರ್ವ ಕಾರಣ, ಸರ್ವ ಕಾರಣ, ಸರ್ವ ಸಿದ್ಧಿ, ಸರ್ವ ಸಿದ್ಧಿ, ಸರ್ವವಶ್ಯ, ಸರ್ವವಶ್ಯ, ಅಯ್ಯ ಕೂಡಲ ಚೆನ್ನ ಸಂಗಮ ದೇವ, ಅಯ್ಯ ಕೂಡಲ ಚೆನ್ನ ಸಂಗಮ ದೇವ, ಶ್ರೀ ವಿಭೂತಿ ಎಂಬ, ಶ್ರೀ ವಿಭೂತಿ ಎಂಬ, ಶ್ರೀ ವಿಭೂತಿ ಎಂಬ, ಮಹಾಪರಂ ಜ್ಯೋತಿ, ಮಹಾಪರಂ ಜ್ಯೋತಿ, ಮಹಾಪರಂ ಜ್ಯೋತಿ, ನೀವಾದಿರಾಗಿ, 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 ನನಗೆ ಶ್ರೀ ವಿಭೂತಿಯೇ, ನನಗೆ ಶ್ರೀ ವಿಭೂತಿಯೇ, ನನಗೆ ಶ್ರೀ ವಿಭೂತಿಯೇ, ನನಗೆ ಶ್ರೀ ವಿಭೂತಿಯೇ, ಸರ್ವ ಸಾಧನವಯ್ಯ, ಸರ್ವ ಸಾಧನವಯ್ಯ, ಇದೇ ಚಂಗುಬಲ ಬಸವ, ಜಯ ಚಂಗುಬಲ ಬಸವ, ಜಯ ಚಂಗುಬಲ ಬಸವ, ಜಯ ಚಂಗುಬಲ ಬಸವ, ಯಾರೋ ಬಸವ, ಯಾರೋ ಬಸವ, ಯಾರೋ ಬಸವ, ಯಾರೋ ಬಸವ, ಯಾರೋ ಬಸವ, ನಿಮ್ಮ ಬಸವ, ಭಾರತ ದೇಶ,
ಓಂ ಬಸವ, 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 ನಮ್ಮ ಬಸವ, ನಮ್ಮ ಬಸವ, ನಮ್ಮ ಬಸವ, ನಮ್ಮ ಬಸವ, ನಮ್ಮ ಬಸವ. ಜೈ ಬಸವೇಶ, ಜೈ ಬಸವೇಶ, ಜೈ ಬಸವೇಶ.
ಭಾರತ ದೇಶ, ಭಾರತ ದೇಶ, ಸರ್ವ ಶರಣ ಶರಣಾರ್ಥಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ. ಭಕ್ತಿ ಶುಭಾಶಯ,
ಭಕ್ತಿ ಶುಭಾಶಯ, ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ಕೂಗುವ
ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ಕೂಗುವ ಕಾಲಕಂಠನೆ ನಿಮ್ಮ ಕೈಯಲ್ಲಿ ಒಂದು ಜಲ ಕೊರತೆಯಾಗಲು ನೀ ಎದ್ದು ಹೋಗ ಕೂಡಲ ಸಂಗಮ ದೇವ.
ನೀ ಎದ್ದು ಹೋಗ ಕೂಡಲ ಸಂಗಮ ದೇವ.
ನಾನು ಲಿಂಗಾಯತ, ನಾನು ಲಿಂಗಾಯತ, ನಾನು ಲಿಂಗಾಯತ.
ಲಿಂಗಾಯತ, ನಾನು ಲಿಂಗಾಯತ,
ಇನ್ನು ಮುಂದೆ ಯಾವುದೇ ದುಶ್ಚಟಗಳನ್ನು ಮಾಡುವುದಿಲ್ಲವೆಂದು ಈ ಶರಣರ ಸಮ್ಮುಖದಲ್ಲಿ ನನ್ನ ಅಂತರಂಗ ಸಾಕ್ಷಿಯಾಗಿ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತಿದ್ದೇನೆ, ಪ್ರಮಾಣ ಮಾಡುತ್ತಿದ್ದೇನೆ.
ಲಿಂಗಾಯತ. ಇನ್ನು ಮುಂದೆ ಮಹೇಶಣ್ಣ ಚೂರು.
ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು. ಜಯವಾಗಲಿ.
ಜಯವಾಗಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜ್ಯೋತಿ ಮುಟ್ಟಿದ ಬತ್ತಿಯಲ್ಲಿ ಜ್ಯೋತಿಯ ಪೋವಯ್ಯ, ಸಾಗರ ಮುಟ್ಟಿದ ನದಿಗಳಲ್ಲಿ ಸಾಗರವ ಪೋವಯ್ಯ, ಲಿಂಗ ಮುಟ್ಟಿದ ಅಂಗವೆಲ್ಲ ಲಿಂಗವ ಪೋವಯ್ಯ, ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಾಗುವರು ಸಕಲೇಶ ಮಾದರಸ ಎನ್ನುವ ವಚನವನ್ನ ನೀವು ನೆನಹುತ್ತ
ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎನ್ ಆರ್ ಪುರ ಮಠದ ಪರಮಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯರ ಪಾದಗಳಲ್ಲಿ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು ಸಮರ್ಪಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಸದ್ಭಕ್ತರಿಗೂ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು. ಹೇಗೆ ನಾವು ನಮ್ಮ ಪ್ರತಿ ದೇಶದ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಅದರ ದೇಶದ ಧ್ವಜವನ್ನು ಹೇಗೆ ಹಾರಿಸ್ತೀವೋ ಅದೇ ರೀತಿಯಾಗಿ ನಮ್ಮ ಧರ್ಮದ ಧ್ವಜ ಆಗಿರ್ತಕ್ಕಂಥ ಷಟಸ್ಥಲ ಧ್ವಜಾರೋಹಣ ಅಂದ್ರೆ ನಮ್ಮ ಯಾವುದೇ ಮಠದ ಕಾರ್ಯಕ್ರಮ ಆಗಿರಲಿ ಅಥವಾ ಯಾವುದೇ ಮನೆಯಲ್ಲಿ ಕೂಡ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಲಿಂಗವಂತ ಪರಂಪರೆಯಲ್ಲಿ ಷಟಸ್ಥಲ ಧ್ವಜ ಧ್ವಜವನ್ನ ಹಾರಿ ಬಾವುಟವನ್ನು ಹಾರಿಸುವಂತಹ ಕರ್ತವ್ಯ ಕಾರ್ಯಕ್ರಮ ಕಾಯಕವನ್ನ ನಾವೆಲ್ಲರೂ ಕೂಡ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಅದರ ಮುಖ್ಯ ಉದ್ದೇಶ ಷಟಸ್ಥಲ ಅಂದ್ರೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಐಕ್ಯ. ಅಂದ್ರೆ ನಾವೆಲ್ಲರೂ ಕೂಡ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಪಡ್ಕೊಂಡು ಆ ಪರಮಾತ್ಮನೇ ಆಗುವಂತಹ ಆ ಒಂದು ಭಕ್ತಿ ಮಾರ್ಗವಾಗಿರ್ತಕ್ಕಂಥ ಷಟಸ್ಥಲದ ನಿಮಿತ್ತವಾಗಿರ್ತಕ್ಕಂಥ ಈ ಒಂದು ಷಟಸ್ಥಲ ಧ್ವಜಾರೋಹಣವನ್ನು ನಾವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ನಿಷ್ಠೆಯಿಂದ ನಾವೆಲ್ಲರೂ ಕೂಡ ಆ ಧ್ವಜವನ್ನು ಹಾರಿಸುವುದರ ಮುಖಾಂತರ ನಮ್ಮ ಮನೆಯ ಅಥವಾ ನಮ್ಮ ಮಠದ ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಚಾಲನೆ ಕೊಡ್ತಕ್ಕಂಥ ಪ್ರಥಮ ಕಾರ್ಯಕ್ರಮ ಅದು ನಮ್ಮ ಷಟಸ್ಥಲ ಧ್ವಜಾರೋಹಣ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ಒಂದು ಬಸವಾದಿ ಪ್ರಮುಖರು ಕೊಟ್ಟಿರ್ತಕ್ಕ ತೋರಿರ್ತಕ್ಕಂತಹ ಆ ಒಂದು ಬಸವ ಬಸವ ಮಾರ್ಗವನ್ನು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಹೃದಯಾಕಾಶದಲ್ಲಿ ನೆನೆಯುತ್ತಾ, ಜೊತೆಗೆ ನಮ್ಮ ಪ್ರತಿನಿತ್ಯದ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಬಸವಾದಿ ಶರಣ ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡುವುದರ ಮುಖಾಂತರ ಆ ಬಸವಗೀತೆಯನ್ನ, ಬಸವಾದಿ ಶರಣ ತತ್ವಗಳನ್ನು ಅನುಸರಿಸಿ ನಾವೆಲ್ಲರೂ ಕೂಡ ಬದುಕೋಣ ಅಂತ ಮಾತನ್ನು ಹೇಳ್ತಾ ಈ ಅನುಭವವನ್ನು ಮುಗಿಸಿ ಎಲ್ಲರೂ ಭಕ್ತಿ ಶರಣ ಶರಣಾರ್ಥಿ.
ನಾವು ಯಾವ ರೀತಿ ಮೈಗೂಡಿಸ್ಕೊಳ್ಬೇಕು ಅಂತಕ್ಕಂತಹ ವಿಚಾರವನ್ನ ವಿನಿಮಯ ಮಾಡಿರತಕ್ಕಂತಹ ಶ್ರೀಗಳಿಗೆ ಶರಣು ಶರಣಾರ್ಥಿಗಳು. ಈಗ ಎನ್ ಆರ್ ಪುರದ ಶ್ರೀಗಳಾಗಿರ್ ಸಾರಿ ಈಗ ಧ್ವಜಾರೋಹಣ ಕಾರ್ಯಕ್ರಮ ಕುಟುಂಬದ ಎಲ್ಲ ಸದಸ್ಯರು ಮುಂದೆ ಬಂದು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಇಲ್ಲಿ ಕ್ರಾಸ ಬನ್ನಿ, ಈ ಕಡೆ ಸೈಡ್ ಸೈಡ್ ಹಲೋ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಏರುತ್ತಿದೆ
ಹಾರುತ್ತಿದೆ,
ಏರುತ್ತಿದೆ ಹಾರುತ್ತಿದೆ,
ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ,
ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ,
ಏರುತ್ತಿದೆ ಹಾರುತ್ತಿದೆ.
ಏರುತ್ತಿದೆ, ಹಾರುತ್ತಿದೆ,
ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ.
ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ.
ವಿಶ್ವ ಜೀವರನು ತನ್ಮಯ ಗರ್ಭದಿ,
ವಿಶ್ವ ಜೀವರನು
ಹೊತ್ತ ಬಸವ ಧ್ವಜ ಹಾರುತ್ತಿದೆ.
ಹೊತ್ತ ಬಸವ
ಸಮತಾ ತತ್ವವ ಜಗದಲ್ಲಿ ಸಾರಿದ
ಸಾರಿದ ಸಮತಾ.